ಸ್ನೇಹಿತರೆ, ನಾಳೆ ಚೈತ್ರ ಶುದ್ಧ ಪೌರ್ಣಮಿ ಶನಿವಾರದ ಜೊತೆ ಕೂಡಿ ಬಂದಿದೆ. ಹಾಗೆ ಈ ದಿನ ಹನುಮಾನ್ ಜಯಂತಿ ಕೂಡ ಇದೆ. ಈ ಮೂರು ಕೂಡ ಒಟ್ಟಿಗೆ ಬಂದಿರೋದು ಅತ್ಯಂತ ಶುಭ ದಿನ ಅಂತಲೇ ಹೇಳಲಾಗುತ್ತೆ. ಈ ದಿನ ನಾನು ತಿಳಿಸ್ಕೊಡುವ ರೀತಿಯಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡು ಹಾಗೆಯೇ ಚಿಕ್ಕ ಚಿಕ್ಕ ಪರಿಹಾರಗಳನ್ನು ನೀವು ಮಾಡಿದರೆ ಸಾಕು, ಅಖಂಡ ರಾಜಯೋಗ ನಿಮ್ಮದಾಗತ್ತೆ. ವರ್ಷ ಪೂರ್ತಿ ವಿಪರೀತವಾದಂಥ ಧನಪ್ರಾಪ್ತಿ ನಿಮ್ಮದಾಗತ್ತೆ. ಆಕಸ್ಮಿಕ ಧನಲಾಭ ಕೂಡ ಆಗತ್ತೆ. ತಪ್ಪದೇ ಈ ಪ್ರಕಾರದಲ್ಲಿ ಪೂಜೆಯನ್ನು ಮಾಡ್ಕೊಳ್ಳಿ, ನಿಮ್ಮ ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ಳಿ. ಸ್ನೇಹಿತರೆ, ಈ ವಿಡಿಯೋನ ಪೂರ್ತಿಯಾಗಿ ನೋಡೋದಕ್ಕಿಂತ ಮುಂಚೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಶನಿವಾರದ ದಿನ ಹನುಮಾನ್ ಜಯಂತಿ ಬಂದಿರೋದ್ರಿಂದ ಹಾಗೆ ಈ ದಿನ ಚೈತ್ರ ಶುದ್ಧ ಪೌರ್ಣಮಿ ಇರೋದ್ರಿಂದ ಹನುಮಂತನ ಜೊತೆಗೆ ಮಹಾಲಕ್ಷ್ಮಿಯನ್ನ ಕೂಡ ಆರಾಧನೆ ಮಾಡೋದ್ರಿಂದ ಖಂಡಿತವಾಗಿಯೂ ನಿಮ್ಮ ಸಕಲ ದೋಷಗಳು ನಿವಾರಣೆಯಾಗತ್ತೆ, ಹಣಕಾಸಿನ ಸಮಸ್ಯೆಗಳು ದೂರವಾಗತ್ತೆ, ಎಲ್ಲ ಕಷ್ಟಗಳು ದೂರವಾಗಿ ಅಖಂಡ ರಾಜಯೋಗ ನಿಮ್ಮದಾಗತ್ತೆ. ಸ್ನೇಹಿತರೆ, ಈ ದಿನ ಶೀಘ್ರವಾಗಿ ಅಂದರೆ ಸೂರ್ಯೋದಯಕ್ಕೂ ಮುನ್ನ ಎದ್ದೇಳಿ, ಸೂರ್ಯೋದಯಕ್ಕೂ ಮುನ್ನ ಎದ್ದು ಮನೆ ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ. ರಂಗೋಲಿಯನ್ನು ಇಟ್ಟು ಅನಂತರವಾಗಿ ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ನೆಲ ಒರೆಸುವಂಥ ನೀರಿಗೆ ಸ್ವಲ್ಪ ಕಲ್ಲುಪ್ಪು ಅರಿಶಿಣವನ್ನು ಸೇರಿಸಿ ನೆಲವನ್ನು ಒರೆಸ್ಕೊಳ್ಳಿ. ಮನೆಯಲ್ಲಿರುವ ದುಷ್ಟಶಕ್ತಿಗಳೆಲ್ಲ ದೂರವಾಗುತ್ತೆ. ಮನೆಯಲ್ಲಿ ದೈವಶಕ್ತಿ ತಾಂಡವವಾಡುತ್ತೆ. ಸ್ನಾನವನ್ನು ಮುಗಿಸಿದ ನಂತರ ನಿಮ್ಮ ಮನೆಯಲ್ಲಿ ಆಂಜನೇಯ ಸ್ವಾಮಿಯ ಫೋಟೋವಿರಲಿ ಅಥವಾ ವಿಗ್ರಹವಿರಲಿ, ಅದನ್ನು ಅಲಂಕಾರಗೊಳಿಸ್ಕೊಂಡು ಪೂಜಿಸಬೇಕಾಗತ್ತೆ. ಸ್ನೇಹಿತರೆ, ಫೋಟೋ ಇದ್ದರೆ ಫೋಟೋವನ್ನೆಲ್ಲ ಚೆನ್ನಾಗಿ ಶುಭ್ರಗೊಳಿಸ್ಕೊಂಡು ಸಿಂಧೂರ್ ಕುಂಕುಮ ಅಂತ ನಿಮಗೆ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಸ್ವಲ್ಪ ಆರೆಂಜ್ ಬಣ್ಣದಲ್ಲಿರುತ್ತೆ. ಇದು ಹನುಮಂತನಿಗೆ ತುಂಬ ಪ್ರಿಯಕರವಾದಂತಹ ಕುಂಕುಮ ಅಂತಲೇ ಹೇಳಲಾಗುತ್ತೆ. ಆ ಥರದ ಒಂದು ಕುಂಕುಮವನ್ನು ತಂದು ಆಂಜನೇಯ ಸ್ವಾಮಿ ಫೋಟೋಕ್ಕಾಗಲಿ ವಿಗ್ರಹಕ್ಕಾಗಲಿ ಇಟ್ಟು ಅನಂತರವಾಗಿ ಪುಷ್ಪಗಳಿಂದ ಅಲಂಕರಿಸ್ಕೊಳ್ಳಿ. ಕೆಂಪು ಅಥವಾ ಹಳದಿ ಬಣ್ಣದ ಪುಷ್ಪಗಳಿಂದ ಆಂಜನೇಯ ಸ್ವಾಮಿಯನ್ನು ಅಲಂಕರಿಸ್ಕೊಂಡು ತಪ್ಪದೇ ಈ ದಿನ ದೀಪಾರಾಧನೆಯನ್ನು, ತುಪ್ಪದ ದೀಪಾರಾಧನೆಯನ್ನು ನೀವು ಮಾಡ್ಕೊಳ್ಬೇಕಾಗತ್ತೆ. ಎರಡು ದೀಪಗಳನ್ನು ಇಟ್ಟು ಅದರಲ್ಲಿ ತುಪ್ಪವನ್ನು ಸೇರಿಸಿ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ವಿಪರೀತವಾದಂಥ ಸಾಲಬಾಧೆ ಇರುವಂಥವರು ಕೊಬ್ಬರಿ ಎಣ್ಣೆಯಿಂದ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಮಕ್ಕಳಲ್ಲಿ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಆಗಬೇಕು, ಮಕ್ಕಳಿಗೆ ಒಳ್ಳೆಯದಾಗಬೇಕು ಅಂದರೆ ಐದು ಬತ್ತಿಯನ್ನು ಸೇರಿಸಿ ನೀವು ದೀಪಾರಾಧನೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗೆಯೇ ಸ್ನೇಹಿತರೆ, ಈ ದಿನ ಹಾಗೆ ಸ್ನೇಹಿತರೆ, ನಿಮ್ಮ ಪೂಜಾ ಮಂದಿರದಲ್ಲಿ ಹನ್ನೊಂದು ವೀಳ್ಯದೆಲೆಯನ್ನು ಇಟ್ಟು ಪೂಜಿಸಬೇಕಾಗತ್ತೆ. ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆ ಅಂದರೆ ಅತ್ಯಂತ ಪ್ರೀತಿಕರ.
ಆಂಜನೇಯ ಸ್ವಾಮಿಗೆ ಹನ್ನೊಂದು ವೀಳ್ಯದೆಲೆಯನ್ನು ಇಟ್ಟು ಆ ಹನ್ನೊಂದು ವೀಳ್ಯದೆಲೆಯನ್ನು ಪೂಜೆ ಆದ ನಂತರ ನಿಮ್ಮ ಬೀರುವಿನಲ್ಲಿ ಇಟ್ಕೊಂಡ್ರೆ ವಿಪರೀತವಾದಂಥ ಹಣ ತುಂಬಿ ಬರುತ್ತೆ, ಧನಪ್ರಾಪ್ತಿ ಯೋಗ ಬರುತ್ತೆ. ಇಡೀ ಸಂವತ್ಸರ ಹಣಕಾಸಿನ ಸಮಸ್ಯೆಗಳು ಇರೋದಿಲ್ಲ. ಹಾಗೆಯೇ ಸ್ನೇಹಿತರೆ, ಈ ದಿನ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ವೀಳ್ಯದೆಲೆಯ ಹಾರವನ್ನು ಹಾಕೋದ್ರಿಂದ ನಿಮ್ಮ ಮನೆಯಲ್ಲಿರುವಂಥ ದುಷ್ಟಶಕ್ತಿಗಳೆಲ್ಲ ಹೊರಹೋಗಿ ದೈವಶಕ್ತಿ ನಿಮ್ಮ ಮನೆಯಲ್ಲಿ ತಾಂಡವವಾಡುತ್ತೆ. ಹಾಗೆ ಆಂಜನೇಯ ಸ್ವಾಮಿಗೆ ಈ ದಿನ ಇಷ್ಟವಾದಂತಹ ಏನಾದರೂ ನೀವು ಸಿಹಿ ನೈವೇದ್ಯವನ್ನು ಇಡ್ಬೋದು, ಅಥವಾ ಎರಡು ಬಾಳೆಹಣ್ಣಿಟ್ಟರೂ ಕೂಡ ಆಂಜನೇಯ ಸ್ವಾಮಿಯವರು ಸಂತೃಪ್ತರಾಗ್ತಾರೆ. ಕುಟುಂಬದಲ್ಲಿ ನೆಮ್ಮದಿ, ಸುಖ, ಶಾಂತಿ, ಸಮೃದ್ಧಿ ತುಂಬಿ ತುಳುಕಬೇಕು ಅಂದರೆ ಈ ದಿನ ಆಂಜನೇಯ ಸ್ವಾಮಿಗೆ ಒಂದು ತೆಂಗಿನಕಾಯಿಯನ್ನು ಹೊಡೆದು ಇಡಬೇಕಾಗತ್ತೆ. ತೆಂಗಿನಕಾಯಿ ಒಡೆದು ಇಡೋದ್ರಿಂದ ಇಡೀ ಕುಟುಂಬದಲ್ಲಿ ಸುಖ, ಸಂತೋಷ, ಸೌಖ್ಯ ತುಂಬಿ ತುಳುಕುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಸ್ನೇಹಿತರೆ, ಈ ದಿನ ವೀಳ್ಯದೆಲೆಯನ್ನು ಹಾರವನ್ನಾಗಿ ಮಾಡಿ ಒಂದು ಇಪ್ಪತ್ತೊಂದು ವೀಳ್ಯದೆಲೆಯ ಹಾರವನ್ನು ಮಾಡಿ ಆಂಜನೇಯ ಸ್ವಾಮಿ ಫೋಟೋಗೆ ಸಮರ್ಪಣೆ ಮಾಡಿದರೂ ಕೂಡ ನಿಮ್ಮ ಸಮಸ್ಯೆಗಳೆಲ್ಲ ದೂರವಾಗುತ್ತೆ. ಹಾಗೆ ಈ ದಿನ ತಪ್ಪದೆ ಆಂಜನೇಯ ಸ್ವಾಮಿ ದೇವಾಲಯಕ್ಕೆ ಹೋಗಿ ಆಂಜನೇಯನನ್ನು ದರ್ಶನ ಮಾಡ್ಕೊಂಡು ಬನ್ನಿ. ಸ್ನೇಹಿತರೆ, ಆಂಜನೇಯನಿಗೆ ಈ ದಿನ ತುಳಸಿ ಹಾರವನ್ನು ಸಮರ್ಪಣೆ ಮಾಡಿದರೂ ಕೂಡ ಕಷ್ಟಗಳೆಲ್ಲ ದೂರವಾಗುತ್ತೆ. ಹಾಗೆ ನಿಮಗೆ ತುಂಬ ಕಷ್ಟ ಇದೆ, ಸಾಕಷ್ಟು ಸಂಕಷ್ಟದಿಂದ ನೊಂದು ಬೆಂದಿದ್ದೀರಾ ಅಂತಂದರೆ ಈ ದಿನ ನೀವು ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆಯ ಹಾರವನ್ನು ಸಮರ್ಪಿಸ್ಬೋದು. ನೂರ ಒಂದು ವೀಳ್ಯದೆಲೆಯನ್ನು ತೆಗೆದುಕೊಂಡು ನೂರ ಒಂದು ವೀಳ್ಯದೆಲೆಯಲ್ಲಿ ನಾನು ತಿಳಿಸ್ಕೊಟ್ಟಂತಹ ಈ ಒಂದು ಕೇಸರಿ ಬಣ್ಣದಲ್ಲಿರುವಂತಹ ಈ ಒಂದು ಸಿಂಧೂರ ಕುಂಕುಮ ಏನಿರುತ್ತೆ ನೋಡಿ, ಆ ಸಿಂಧೂರ ಕುಂಕುಮದಲ್ಲಿ ಶ್ರೀರಾಮ ಅಂತ ಬರೆದು ನೀವು ಆ ಒಂದು ವೀಳ್ಯದೆಲೆಯನ್ನು ಹಾರವನ್ನಾಗಿ ಕಟ್ಟಿ ಆಂಜನೇಯ ಸ್ವಾಮಿಯ ದೇವಾಲಯದಲ್ಲಿ ಹೋಗಿ ಆಂಜನೇಯ ಸ್ವಾಮಿಗೆ ಸಮರ್ಪಣೆ ಮಾಡಿದರೆ ಸಾಕು. ಖಂಡಿತವಾಗಿಯೂ ಸ್ನೇಹಿತರೆ, ನಿಮ್ಮ ಏನೇ ಸಮಸ್ಯೆಗಳಿರಬಹುದು, ಹಣಕಾಸಿನ ಸಮಸ್ಯೆ, ಕುಟುಂಬದ ಸಮಸ್ಯೆ, ವ್ಯಾಪಾರ ವಹಿವಾಟುಗಳಲ್ಲಿ ಸಮಸ್ಯೆ, ನೆಮ್ಮದಿ ಇಲ್ಲ, ಕಷ್ಟಗಳಾಗ್ತದೆ, ಅನಾರೋಗ್ಯ ಸಮಸ್ಯೆ ಏನೇ ಇರ್ಬೋದು ಸ್ನೇಹಿತರೆ, ಯಾವುದೇ ಇಷ್ಟಾರ್ಥವಿರ್ಬೋದು, ಏನಾದರೂ ಕೋರಿಕೆಗಳಿರ್ಬೋದು, ಅದನ್ನು ಕೋರ್ಕೊಂಡು ಈ ರೀತಿಯಾಗಿ ವೀಳ್ಯದೆಲೆಯಿಂದ ಹಾರವನ್ನಾಗಿ ಮಾಡಿ ಆಂಜನೇಯ ಸ್ವಾಮಿಯ ದೇವಾಲಯಕ್ಕೆ ಹೋಗಿ ಅದನ್ನು ಸಮರ್ಪಿಸಿ ಬನ್ನಿ. ಖಂಡಿತವಾಗಿಯೂ ಸ್ನೇಹಿತರೆ, ಆಂಜನೇಯ ಸ್ವಾಮಿಯ ಕೃಪಾ ಕಟಾಕ್ಷ ನಿಮ್ಮ ಕುಟುಂಬದ ಮೇಲೆ ಸದಾಕಾಲ ಇರುತ್ತೆ. ಕಷ್ಟಗಳೆಲ್ಲವೂ ಕೂಡ ದೂರವಾಗಿ ಅದೃಷ್ಟ ಅನ್ನೋದು ಒಲಿದು ಬರುತ್ತೆ. ಹಾಗೆ ಸ್ನೇಹಿತರೆ, ಈ ದಿನ ಆಂಜನೇಯ ಸ್ವಾಮಿಯ ದೇವಾಲಯದ ಆವರಣದಲ್ಲಿ ಹನುಮಾನ್ ಚಾಲೀಸನ್ನ ನೀವು ಪಠನೆ ಮಾಡೋದ್ರಿಂದ ಯಾವುದೇ ರೀತಿ ಕಷ್ಟಗಳಿರೋದಿಲ್ಲ, ಸುಖದ ಸುಖದ ಜೀವನ ನಿಮ್ಮದಾಗತ್ತೆ. ಯಾವುದೇ ದುಷ್ಟಶಕ್ತಿಗಳು, ಮಾಟ ಮಂತ್ರ ಏನೇ ನಿಮ್ಮ ಮೇಲೆ ಪ್ರಯೋಗಗಳಾಗಿದ್ರೂ ಕೂಡ ಅವೆಲ್ಲವೂ ಕೂಡ ನಿವಾರಣೆಯಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ.
ಹಾಗೆ ಸ್ನೇಹಿತರೆ, ಹನುಮಂತನ ದೇವಾಲಯದಲ್ಲಿ ಐದರಿಂದ ಒಂಬತ್ತು ಪ್ರದಕ್ಷಿಣೆಗಳನ್ನು ಮಾಡುವಂಥ ಸಂದರ್ಭದಲ್ಲಿ ಓಂ ನಮೋ ಆಂಜನೇಯಾಯ ನಮಃ ಅನ್ ಅನ್ನೋ ಒಂದು ಮಂತ್ರವನ್ನು ಜಪ ಮಾಡಿಕೊಂಡು ನೀವು ಪ್ರದಕ್ಷಿಣೆ ಹಾಕೋದ್ರಿಂದ ಹನುಮಂತನಿಗೆ ನಿಮ್ಮ ಕಷ್ಟಗಳು ಮುಟ್ಟಿ ಹನುಮಂತ ನಿಮ್ಮ ಜೀವನವನ್ನು ಸುಖಕರಗೊಳಿಸ್ತಾನೆ, ಕಷ್ಟವನ್ನೆಲ್ಲ ದೂರ ಮಾಡಿ ಅದೃಷ್ಟವನ್ನು ತಂದು ಕೊಡ್ತಾನೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಹಾಗೆ ತಪ್ಪದೆ ಈ ದಿನ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಎರಡು ದೀಪಗಳನ್ನು ಬೆಳಗಿಸಿ. ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ತಪ್ಪದೆ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಎರಡು ದೀಪವನ್ನು ಬೆಳಗಿಸೋದ್ರಿಂದ ಈ ದಿನ ಚೈತ್ರ ಶುದ್ಧ ಪೌರ್ಣಮಿ ಆಗಿರೋದ್ರಿಂದ ಆಂಜನೇಯ ಸ್ವಾಮಿ ಅನುಗ್ರಹದ ಜೊತೆಗೆ ಮಹಾಲಕ್ಷ್ಮಿ ಅನುಗ್ರಹ ಆಗತ್ತೆ. ನಿಮ್ಮ ಮನೆಯ ಮುಖ್ಯ ದ್ವಾರದಲ್ಲಿ ಗೋಧೂಳಿ ಸಮಯದಲ್ಲಿ ದೀಪ ಬೆಳಗಿಸೋದ್ರಿಂದ ಲಕ್ಷ್ಮಿ ನಿಮ್ಮ ಮನೆಗೆ ಧಾವಿಸಿ ಬಂದು ಅಖಂಡ ಐಶ್ವರ್ಯವನ್ನ ಕಲ್ಪಿಸ್ತಾಳೆ ಅಂತಾನೆ ಹೇಳಲಾಗುತ್ತೆ. ಹಾಗೆ ಸ್ನೇಹಿತರೆ, ಸಂಜೆ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಮನೆಯಲ್ಲೂ ಕೂಡ ನೀವು ಓಂ ನಮೋ ಶ್ರೀ ಹನುಮಂತಾಯ ನಮಃ ಅಥವಾ ಓಂ ನಮೋ ಆಂಜನೇಯಾಯ ನಮಃ ಅನ್ನೋ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ಜಪ ಮಾಡಿಕೊಂಡು ಧೂಪದೀಪ ಆರಾಧನೆಯನ್ನು ಮಾಡೋದ್ರಿಂದ ಸಾಯಂಕಾಲ ಸಮಯದಲ್ಲಿ ಮಾಡಿ ಈ ರೀತಿ ಖಂಡಿತವಾಗಿಯೂ ಏನೇ ಕಷ್ಟವಿರಲಿ ನಿಮ್ಮ ಕೌಟುಂಬಿಕವಾಗಿ ಅಥವಾ ಆ ಅನಾರೋಗ್ಯ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು ಏನೇ ಇದ್ರೂ ಕೂಡ ಎಲ್ಲವೂ ತೊಲಗಿ ಹೋಗಿ ಇಡೀ ಸಂವತ್ಸರ ರಾಜಯೋಗ ಇರುತ್ತೆ. ಖಂಡಿತವಾಗಿಯೂ ಆಕಸ್ಮಿಕ ಧನಪ್ರಾಪ್ತಿ ಆಗುತ್ತೆ. ಯಾವುದೇ ರೀತಿ ಸಮಸ್ಯೆಗಳು ಅನ್ನೋದು ಜೀವನದಲ್ಲಿ ಇರೋದಿಲ್ಲ. ಖಂಡಿತವಾಗಿಯೂ ಅದೃಷ್ಟ ಕೂಡಿ ಬರುತ್ತೆ. ಹಾಗೆಯೇ ಸ್ನೇಹಿತರೆ, ಈ ದಿನ ಪೂಜೆ ಪೂಜಾ ಸಂದರ್ಭದಲ್ಲಿ ಅಕ್ಷತೆಯನ್ನು ಕೂಡ ಮಾಡಿಟ್ಕೊಳ್ಳಿ. ಸ್ವಲ್ಪ ಅಕ್ಷತೆಯನ್ನು ಮಾಡಿಟ್ಕೊಂಡು ಆ ಅಕ್ಷತೆಯನ್ನು ಪೂಜೆ ಎಲ್ಲ ಮುಗಿದ ನಂತರ ನಿಮ್ಮ ತಲೆಯ ಮೇಲೆ ಸ್ವಲ್ಪ ಪ್ರೋಕ್ಷಣೆ ಮಾಡಿಕೊಂಡು ಆ ಅಕ್ಷತೆಯನ್ನು ನಿಮ್ಮ ಪರ್ಸಿನಲ್ಲಿ ನೀವು ಸ್ವಲ್ಪ ಇಟ್ಕೊಳ್ಳೋದ್ರಿಂದ ಇಡೀ ಸಂವತ್ಸರ ಹಣಕಾಸಿನ ಸಮಸ್ಯೆ ಇರೋದಿಲ್ಲ. ನಿಮ್ಮ ಪರ್ಸಿನಲ್ಲಿ ಹಣ ಖಾಲಿಯಾಗೋದಿಲ್ಲ, ವಿಪರೀತವಾಗಿ ಪರ್ಸು ಹಣದಿಂದ ತುಂಬುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಅಕ್ಷತೆಯನ್ನು ಕೂಡ ಮಾಡಿಟ್ಕೊಳ್ಳಿ. ಖಂಡಿತವಾಗಿಯೂ ಅಖಂಡ ರಾಜಯೋಗದ ಜೊತೆಗೆ ಅದೃಷ್ಟ ನಿಮ್ಮದಾಗುತ್ತೆ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ.